ನಮಸ್ಕಾರ, ನ್ಯೂಸ್ ಅಟ್ ಟೆನ್ ಎಂ ಗೆ ಸ್ವಾಗತ. ನಾನು ಪೃಥ್ವಿರಾಜ್ ಹಾರ್ನಹಳ್ಳಿ. Tax ಕಟ್ಟೋ city Bengaluru number two, traffic ಗುಂಡಿ ದರ್ಬಾರ್, ಕಟ್ಟಿದ್ದೆಲ್ಲ ಎಲ್ಲೋಯ್ತು? ಸಿಎಂ ಕೈನಲ್ಲಿ ಆಗಲ್ಲ, PM ನೀವೇ ಬನ್ನಿ, ಬೆಂಗಳೂರನ್ನ ಕಾಪಾಡಿ. Hashtag don't neglect Bengaluru mega ಅಭಿಯಾನ. ರಾಜ್ಯಕ್ಕೆ ಎಕನಾಮಿಕಲಿ ಅತಿ ಹೆಚ್ಚಾಗಿ ಬೂಸ್ಟಪ್ ಮಾಡ್ತಾ ಇರುವಂತಹ ಸಿಟಿ ಅಂದ್ರೆ ಬೆಂಗಳೂರು. ಸೆವೆಂಟಿ ಪರ್ಸೆಂಟ್ ಅಷ್ಟು ಎಕನಾಮಿಕಲಿ ಆರ್ಥಿಕವಾಗಿ ಶಕ್ತಿಯನ್ನ ತುಂಬ್ತಾ ಇರುವಂತ ಸಿಟಿ ಬೆಂಗಳೂರು. ಅಂಥದ್ರಲ್ಲಿ ಯಾವ ರೀತಿಯಾಗಿ ನಿರ್ಲಕ್ಷ್ಯ ಮಾಡ್ಲಾಗ್ತಾ ಇದೆ, ಸರ್ಕಾರ ಯಾವ ರೀತಿಯಾಗಿ ವರ್ತಿಸ್ತಾ ಇದೆ ಅಂತ ಪ್ರತಿದಿನ ಕೂಡ ತೋರಿಸ್ತಾ ಇದ್ವಿ. ರಸ್ತೆ ಗುಂಡಿ ವಿಚಾರ ಆಗಿರ್ಬೋದು, ಕಸದ ಸಮಸ್ಯೆ ಆಗಿರ್ಬೋದು, ರಾಜಕಾಲುವೆಯನ್ನ ಸರಿಯಾಗಿ ನಿರ್ವಹಿಸದೇ ಇರುವಂತದ್ದಾಗಿರ್ಬೋದು, ಟ್ರಾಫಿಕ್ ಸಮಸ್ಯೆ ಆಗಿರ್ಬೋದು, ಇದೆಲ್ಲವನ್ನು ಕೂಡ ಪ್ರತಿದಿನ ನ್ಯೂಸ್ ಏಟೀನಲ್ಲಿ ನಾವು ತೋರಿಸ್ತಾ ಇದ್ವಿ. ಹೈಕೋರ್ಟ್ ಕೂಡ ಚೀಮಾರಿಯನ್ನ ಹಾಕ್ತಾ ಇತ್ತು. ಇಷ್ಟ ಹೇಳಿದ್ರು ಕೂಡ ಎಚ್ಚೆತ್ತುಕೊಳ್ಳದಂತ ಸರ್ಕಾರ ಹಾಗೇ ನಿರ್ಲಕ್ಷ್ಯವನ್ನ ಮಾಡ್ತಾನೆ ಇತ್ತು. ಈಗ I T ಉದ್ಯಮಿಗಳು ಕೂಡ ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ, ಅತಿ ಹೆಚ್ಚು ತೆರಿಗೆ ಕಟ್ಟಿದ್ರು ಕೂಡ ಯಾಕಿಂತ ವ್ಯವಸ್ಥೆ, ಅವ್ಯವಸ್ಥೆಗಳ ಆಗರವಾಗಿದೆಯಲ್ಲ ಬೆಂಗಳೂರು ಅಂತ. ಮೂಲಭೂತ ಸೌಕರ್ಯಗಳನ್ನ ನೀಡದಿದ್ರೆ ಹೇಗೆ? ನಿತ್ಯವೂ ಕೂಡ ಟ್ರಾಫಿಕ್ ಸಮಸ್ಯೆ, ರಸ್ತೆ ಗುಂಡಿಗಳಿಂದ ಸಾವು ನೋವು ಸಂಭವಿಸ್ತಾ ಇದೆ, ಪಾರ್ಕಿಂಗ್ ಸಮಸ್ಯೆ ಇದೆ, ನೀರು ವಿದ್ಯುತ್ ಸಮಸ್ಯೆ ಇದೆ. ಪ್ರತಿ ಒಂದು ವಿಚಾರದಲ್ಲೂ ಕೂಡ ಬೆಂಗಳೂರಿನಲ್ಲಿ ಸಮಸ್ಯೆಗಳ ಆಗರವಾಗಿರುವಂತದ್ದು. infrastructure ಸರಿಯಾಗಿಲ್ಲದೆ, ಅಂದ್ರೆ ಮೂಲ ಸೌಕರ್ಯಗಳಿಲ್ಲದೆ I T B T ಸೊರಗ್ತಾ ಇದೆ. ಸರ್ಕಾರಕ್ಕೆ I T ತಜ್ಞ Mohandas Pai ಅವರು ಪ್ರಶ್ನೆ ಮಾಡೋದು. ಬೆಂಗಳೂರಿನ ಜೀವನ ಕೂಡ ದಿನೇ ದಿನೇ ದುಬಾರಿ ಆಗ್ತಾ ಹೋಗ್ತಾ ಇದೆ. ಮೂಲ ಸೌಕರ್ಯಗಳಿಲ್ಲದೆ ಜೀವನ ಮಾಡುವಂತದ್ದೇ ಕಷ್ಟ ಅನ್ನುವಂಥ ಪರಿಸ್ಥಿತಿ ಇದೆ. ಮುಖ್ಯಮಂತ್ರಿಗಳ ಕೈಲಿ ಆಗಲ್ಲ, ಅಟ್ಲೀಸ್ಟ್ ಬನ್ನಿ ಪ್ರಧಾನಿಗಳೇ, ನೀವಾದ್ರೂ ಹೆಲ್ಪ್ ಮಾಡಿ, ನೀವಾದ್ರೂ ಇಂಟರ್ವಿನ್ ಆಗಿ, ನೀವಾದ್ರೂ ಸೂಚನೆ ಕೊಡಿ ಅಂತ Mohandas Pai ಅವರು Tweet ಅನ್ನ ಮಾಡಿದ್ದಾರೆ. ನಿಮಗೂ ಕೂಡ ಗೊತ್ತಿದೆ, ಕಿರಣ್ ಮಜುಮ್ದಾರ್ ಶಾ ಅವರು ಕೂಡ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪ್ರಶ್ನೆ ಮಾಡಿದ್ರು. ಅದಾದ್ಮೇಲೆ ಖಾತಾ ಬುಕ್ನ ಸಿಇಒ ಆಗಿರುವಂತ ರವೀಶ್ ನರೇಶ್ ಅವರು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪ್ರಶ್ನೆ ಮಾಡಿದ್ರು. ತೆಲಂಗಾಣ, ತಮಿಳುನಾಡಿನ ಮಂತ್ರಿಗಳು ಕರೆದ್ರು ಅವರನ್ನ, ಬನ್ನಿ ಗಂಟು ಮುಟ್ಟೆ ಕಟ್ಕೊಂಡು ಬಂದ್ಬಿಡಿ, I T B T ಅವರು, ನಾವು ನಿಮ್ಗೆ ಎಲ್ಲಾ ರೀತಿಯಾದಂತ ವ್ಯವಸ್ಥೆ ಮಾಡ್ಕೊಡ್ತೀವಿ ಅಂತ ಹೇಳಿದ್ರು. ತೆಲಂಗಾಣದ I T B T ಸಚಿವ ಕೆ ಟಿ ಆರ್ ಮತ್ತೆ ತಮಿಳುನಾಡಿನ ಹಣಕಾಸು ಸಚಿವರು ಈ ರೀತಿಯಾಗಿ ಬಹಿರಂಗವಾಗಿ ಆಹ್ವಾನವನ್ನ ನೀಡಿದ್ರು ಬೆಂಗಳೂರಿನ I T ಸೆಕ್ಟರ್ನವರಿಗೆ, ಬನ್ನಿ ಇಲ್ಲಿಗೆ ಅಂತ. ಅದಾದ್ಮೇಲೆ ಮುಖ್ಯಮಂತ್ರಿಗಳು ಒಂದು ರಿಯಾಕ್ಷನ್ ಕೊಡ್ತಾರೆ, ಏ ಇದೆಲ್ಲ ಜೋಕು, ಎಲ್ಲಾ ಸೌಕರ್ಯ ಇದೆ, ಎಲ್ಲಾ ಸೌಕರ್ಯ ಕೊಟ್ಟಿದೀವಿ ಅಂತ. ನೋಡಿ, ನಿಮ್ಮ ಸೌಕರ್ಯಗಳು ಹೆಂಗಿದಾವೆ ಅನ್ನೋದಕ್ಕೆ ಈಗ I T B T ಸೆಕ್ಟರ್ನ ಉದ್ಯಮಿಗಳೇ ಮಾತನಾಡ್ತಾ ಇದಾರಲ್ಲ, ಅದೇ ಸಾಕ್ಷಿ.
ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತಾಡ್ಲಿಕ್ಕೆ ನಮ್ಮ ಜೊತೆ ಇಬ್ಬರು ಗೆಸ್ಟ್ಗಳು ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಬಸವರಾಜ್ ಮುದಿಗೌಡರವರು ನಿರ್ದೇಶಕರು, ಟೆಕ್ಸ್ಪರ್ಶ ಕನ್ಸಲ್ಟಿಂಗ್ ಪ್ರೈವೇಟ್ ಲಿಮಿಟೆಡ್, ಮತ್ತೊಬ್ರು ಸಂದೀಪ್ ಅಂತ civic expert, citizen forum pot holes. ಇವರಿಬ್ರು ಕೂಡ ನಮ್ಮ ಜೊತೆ ನೇರ ಸಂಪರ್ಕದಲ್ಲಿದ್ದಾರೆ. ಫಸ್ಟ್ ಬಸವರಾಜ್ ಅವರನ್ನೇ ಮಾತನಾಡ್ತೀನಿ. ಬಸವರಾಜ್ ಅವರೇ, ಬೆಂಗಳೂರಿನ ಪರಿಸ್ಥಿತಿ ಹೇಗಿದೆ ಅಂತ ನಾವು ಕೂಡ ಪ್ರತಿದಿನ ಮಾಧ್ಯಮದಲ್ಲಿ ತೋರಿಸ್ತಾ ಇದ್ವಿ. ಹೈಕೋರ್ಟ್ ಕೂಡ ಛೀಮಾರಿ ಆಗ್ತಾ ಇತ್ತು. ಅದಾದ್ಮೇಲೆ I T ಸೆಕ್ಟರ್ನ ಉದ್ಯಮಿಗಳು ಕೂಡ ಪ್ರಶ್ನೆ ಮಾಡ್ತಾ ಇದ್ರು, ಇಂಥ ವ್ಯವಸ್ಥೆ ಇದ್ರೆ ಹೇಗ್ರಿ ಮಾಡ್ಲಿಕ್ಕಾಗತ್ತೆ, ಹೇಗೆ ಕೆಲಸ ನಿರ್ವಹಿಸ್ಲಿಕ್ಕಾಗತ್ತೆ ಅಂತ. ಏನ್ ಹೇಳಿಕ್ ಬಯಸ್ತೀರಾ? ಫಸ್ಟ್ ರಿಯಾಕ್ಷನ್ ನಿಮ್ದು. ಬಸವರಾಜ್ ಅವರೇ, ನನ್ನ ಧ್ವನಿ ಕೇಳಿಸ್ತಾ ಇದ್ರೆ I T ಸೆಕ್ಟರ್ನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬೆಂಗಳೂರಿನಲ್ಲಿ ಯಾವ್ಯಾವ ರೀತಿಯಾಗಿ ಸಮಸ್ಯೆಗಳಿದೆ ಅನ್ನೋದನ್ನ ಹೇಳ್ತಾ ಇದ್ವಿ.
ಹಾ
ಹಾಗೆ Mohandas Pai ಅವರು, ಕಿರಣ್ ಮಜುಮ್ದಾರ್ ಶಾ ಅವರು, ಹಾಗೆ ಖಾತಾ ಬುಕ್ನ ಸಿಇಒ ಆಗಿರುವಂತ ರವೀಶ್ ನರೇಶ್ ಅವರ Tweet ಗಳನ್ನ ಕೂಡ ಉಲ್ಲೇಖ ಮಾಡ್ತಾ ಇದ್ವಿ. ಎಂತ ಪರಿಸ್ಥಿತಿ ಬಂದ್ಬಿಡ್ತಪ್ಪ ಬೆಂಗಳೂರಿಗೆ ಅಂತ ಏನ್ ಹೇಳಿಕ್ ಬಯಸ್ತೀರಾ?
ಯಾ ಇದೊಂದು ದುರದೃಷ್ಟಕರ ಸಂಗತಿ. ಯಾಕಂದ್ರೆ ಹಲವಾರು ದೇಶಗಳಲ್ಲಿ, ಅಂದ್ರೆ ನಾನು ಸುಮಾರು ವಿದೇಶಗಳೆಲ್ಲ ಹೋಗಿ ಬಂದಿದ್ದೀನಿ, ಅಲ್ಲಿ ಆ, ಸರ್ಕಾರಗಳು ಹೇಗಾರು ಮಾಡಿ ಕಂಪ್ನಿಗಳು ಬರ್ಲಿ, ನಮ್ಮಲ್ಲಿ ಉದ್ಯೋಗ ಸೃಷ್ಟಿ ಮಾಡ್ಲಿ, ಒಂದು ಅವಕಾಶ. ಯಾಕಂದ್ರೆ ಕಂಪ್ನಿಗಳು ಬೇಕು, ಸರ್ಕಾರದಿಂದ ಎಷ್ಟು ಉದ್ಯೋಗ ಸೃಷ್ಟಿ ಮಾಡಕ್ಕಾಗತ್ತೆ? ಜನರಿಗೆ ಒಂದು ಎಕಾನಮಿ ಬೇಕು, ಅವ್ರಿಗೆ ಒಂದು ಉದ್ಯೋಗ ಅವಕಾಶ ಬೇಕು ಅಂದ್ರೆ ಕಂಪ್ನಿಗಳು ಬೇಕಾಗತ್ತೆ. ಅದೃಷ್ಟವಶಾತವಾಗಿ ಬೆಂಗಳೂರಿನಲ್ಲಿ ಒಂದು I T ಏನೋ ಒಂದು ಅಲೆ ನಡೀತು ಆ ತೊಂಬತ್ತರ ದಶಕದಿಂದ ಈಚೆ ಕಡೆಗೆ. ಆ ಅದರಿಂದ ಸುಮಾರು ಆ ಈ ಉದ್ಯೋಗ ಸೃಷ್ಟಿಯಾಗುವಂತ ಕೆಲಸಗಳಾದವು. ಫಾರ್ what we know, ಹನ್ನೆರಡು ಸಾವಿರಕ್ಕಿಂತ ಜಾಸ್ತಿ active I T come I T related ಕಂಪ್ನಿಗಳು ಬೆಂಗಳೂರಲ್ಲಿದ್ದಾವೆ. ಅದರಿಂದ ಸುಮಾರು ಒಂದು ಐವತ್ತು ಬಿಲಿಯನ್ ಡಾಲರ್ ಅಷ್ಟು ನಾವು ಎಕ್ಸ್ಪೋರ್ಟ್ ಮಾಡ್ತಾ ಇದ್ದೀವಿ. ಆ ಇಷ್ಟೆಲ್ಲ ವ್ಯವಸ್ಥೆ ಪ್ರೈವೇಟ್ ಸೆಕ್ಟರ್ ಇಂದ ಪ್ರಯತ್ನದಿಂದ ಆಗಿರುವಾಗ ಅದನ್ನ ಮ್ಯಾಚಿಂಗ್ infrastructure ಆಗ್ಲಿ, ಅದಕ್ಕೆ ಮ್ಯಾಚಿಂಗ್ ಪಾಲಿಸಿಗಳಾಗ್ಲಿ, ಅಥವಾ ಅದನ್ನ ಆ ಪ್ರೋತ್ಸಾಹಿಸುವಂತ ಕೆಲಸಗಳು ಆ ಸರ್ಕಾರದಿಂದ ಆಗ್ತಾ ಇಲ್ಲ ಅನ್ನೋದು ಎದ್ದು ಕಾಣಿಸ್ತಾ ಇದೆ. ಆ ಅದು ಮೇನ್ಲಿ ಒಂದು ಒಂದು ಕಂಪನಿಗಳಾಗ್ಲಿ ಒಂದು ವ್ಯವಹಾರ ನಡಿಬೇಕು ಅಂದ್ರೆ ಅದಕ್ಕೆ ಬೇಕಾದ ಸರ್ಕಾರದಿಂದ ಏನ್ ಎಕ್ಸ್ಪೆಕ್ಟ್ ಮಾಡ್ತೀವಿ, ಅದಕ್ಕೆ ಬೇಕಾದಂತ ಒಂದು infrastructure, ಅದು ರೋಡ್ಗಳಿರ್ಬೋದು, ಸರಿಯಾದ ಕಮ್ಯುನಿಕೇಶನ್ ವ್ಯವಸ್ಥೆ ಇರ್ಬೋದು, ಮತ್ತೆ ನಮ್ಮ ಕಂಪನಿಗಳಲ್ಲಿ ಕೆಲಸ ಮಾಡುವಂತ ಎಂಪ್ಲಾಯಿಗಳಿಗೆ ಒಂದು ಆ ಈ ಇರುವಂತ ಈ ನಗರದಲ್ಲಿ ಇರುವಂತ ವ್ಯವಸ್ಥೆ ಅವ್ರಿಗೆ ಅನುಕೂಲಕರವಾಗಿರ್ಬೇಕು.
ಹ್ಮ್ ಹ್ಮ್ ಹ್ಮ್
ಅವರು ಬ ರೋಡಲ್ಲೇ ನಾಲ್ಕು ಗಂಟೆ ಕಳೆಯೋದಾದ್ರೆ you know there is no value add to their life.
ಹೌದು.
The quality time ಇವತ್ತು ಟ್ರಾಫಿಕ್ ಅಲ್ಲಿ ಕಳೆದೋಗ್ತಾ ಇದೆ, ಬ್ಯಾಡ್ ರೋಡ್ಸ್ ಅಲ್ಲಿ ಕಳೆದೋಗ್ತಾ ಇದೆ.
hmm ಹ್ಮ್
ಸುಮಾರು ಎಷ್ಟೊಂದು ಈ ಈ ಒಂದು ರೀಸೆಂಟ್ ಮೂರ್ ತಿಂಗಳಲ್ಲೇ ನಾವು ಕೇಳಿದ್ವಿ, ಎಂಟೊಂಬತ್ತು ಜನರು ಈ ಪಾಟ್ಹೋಲ್ಗಳಿಂದ ಜೀವ ಕಳ್ಕೊಂಡಿದ್ದಾರೆ. ಅದರಲ್ಲಿ ಸಾಫ್ಟ್ವೇರ್ ಕಂಪ್ನಿಯವರು ಸುಮಾರು ಜನ ಇದ್ದಾರೆ.
ಹೌದು,
ಅಂದ್ರೆ ಒಂದು ಹತ್ತು ಲಕ್ಷಕ್ಕಿಂತ ಜಾಸ್ತಿ ಡೈರೆಕ್ಟ್ ಎಂಪ್ಲಾಯ್ಮೆಂಟ್ ಇದೆ ನಮ್ಮ ಸೆಕ್ಟರ್ ಅಲ್ಲಿ.
ಎಕ್ಸಾಕ್ಟ್ಲಿ. ಮಾತನಾಡ್ತಾ ಹೋಗ್ತೀನಿ ಸರ್, ಸಂದೀಪ್ ಅವ್ರನ್ನು ಕೂಡ ಮಾತನಾಡ್ತೀನಿ, ಸಿವಿಕ್ ಎಕ್ಸ್ಪರ್ಟ್ ಹಾಗೆ ಸಿಟಿಸನ್ ಫೋರಂ ಪಾಟ್ ಹೋಲ್ಸ್ ನವರು. ಸಂದೀಪ್ ಅವರೇ, ಬೆಂಗಳೂರಿನ ಪರಿಸ್ಥಿತಿ ಹೇಗಿದೆ ಅಂತ ನಿಮ್ಗೂ ಕೂಡ ತುಂಬಾ ಚೆನ್ನಾಗಿ ಗೊತ್ತಿದೆ. ಅದರಲ್ಲಿ ಮುಖ್ಯಮಂತ್ರಿಗಳ ಕೈಲಿ ಆಗ್ತಾ ಇಲ್ಲ, ಪಿ ಎಂ ನೀವೇ ಬಂದು ಇಂಟರ್ವ್ಯೂನ್ ಆಗ್ಬಿಟ್ಟು ಗೈಡ್ಲೈನ್ಸ್ ಕೊಡಿ, ಅವ್ರಿಗೆ ಸೂಚನೆ ಕೊಡಿ ಅನ್ನುವ ರೀತಿಯಲ್ಲಿ ಕೇಳುವಂತ ಪರಿಸ್ಥಿತಿ ಬಂದಿದೆ ಅನ್ನುವಂಥದ್ದು ನಿಜಕ್ಕೂ ಕೂಡ ವಿಪರ್ಯಾಸ, ಇದು ಮುಜುಗರ ತರುವಂತದ್ದು.
ಸರ್, ಇದು ನಮ್ಮ ಅಡ್ಮಿನಿಸ್ಟ್ರೇಟಿವ್ ಸಿಸ್ಟಮ್ ನಾವು ರಿಫಾರ್ಮ್ ಮಾಡ್ಬೇಕು. ಆಕ್ಚುಲಿ ದುಡ್ಡು ಜಾಸ್ತಿ ಸಿಕ್ಕಿದ್ರು ನಮ್ಮ ಪರಿಸ್ಥಿತಿ ಈ ತರಾನೇ ಇರುತ್ತೆ. ಒಂದು ಉದಾಹರಣೆ ಕೊಡ್ತೀನಿ, ಇದು ಸಂಕ್ಷಿಪ್ತವಾಗಿ. ಈಗ ವೈಟ್ ಫೀಲ್ಡ್ ನಲ್ಲಿ ನಮ್ಮ ಏರಿಯಾದಲ್ಲಿ ಎಲ್ಲಾ ರಸ್ತೆಗಳು ಹಾಳಾಗಿವೆ, ಕಳೆದ ಐದು ವರ್ಷದಿಂದ ಎಲ್ಲ ಹಾಳಾಗಿದೆ. ಆದ್ರೆ ಒಂದು ರಸ್ತೆ ಈಗ ಹೊಸದಾಗಿ ಟೂ ತೌಸಂಡ್ ಫಿಫ್ಟೀನ್ ಅಲ್ಲಿ ಮಿಸ್ಟೇಕ್ ಆಗಿ ಹಾಕಿರೋ ರಸ್ತೆ, ಕೆರೆ ಮೇಲೆ ಹೋಗ್ತಾ ಇರೋ ರಸ್ತೆ, ಅದನ್ನೀಗ ಅರ್ಜೆಂಟ್ ಆಗಿ ಕಟ್ತಾ ಇದ್ದಾರೆ. ಅಂದ್ರೆ ಚಂದ್ರಯಾನ ಕಳಿಸ್ತಾ ಇರೋ ಒಂದು ಪ್ರಾಜೆಕ್ಟ್ ತರ ಕೆರೆ ಬಫರ್ ಝೋನ್, ರಾಜಕಾಲುವೆ ಬಫರ್ ಝೋನ್ ವೈಲೇಟ್ ಮಾಡಿ ಬಿಲ್ಡರ್ ಮಾಫಿಯಾಗೆ ಬೆನಿಫಿಟ್ ಆಗಕ್ಕೆ ಕಟ್ಸ್ತಾ ಇದ್ದಾರೆ. ಏನ್ ಅರ್ಜೆಂಟ್ ಅಲ್ಲ ಅಂದ್ರೆ BBMP ಈ ತರ ಕೆಲಸ ಮಾಡ್ಲೂಬಹುದು ಅಂತ ನಮ್ಗೆ ಆಶ್ಚರ್ಯ ಆಗ್ತಾ ಇದೆ. ಅದ್ಯಾಗ ಆಗ್ತದೆ ಅಂದ್ರೆ ನಮ್ಮ ವ್ಯವಸ್ಥೆ ಏನಿದೆ ಅದು ಸಿಟಿಸನ್ಸ್ ಪರವಾಗಿಲ್ಲ. ಈಗ ಪ್ರಧಾನ ಮಂತ್ರಿ ತನಕ ಹೋಗೋ ಏನ್ ಅವಶ್ಯಕತೆ ಇಲ್ಲ. ನಮ್ ಲೋಕಲ್ ಗವರ್ಮೆಂಟ್ ರಿಫಾರ್ಮ್ ಮಾಡಿಸ್ಬೇಕು. ಈಗ ಸೆವೆಂಟಿ ಫೋರ್ತ್ ಅಮೆಂಡ್ಮೆಂಟ್ ಪ್ರಕಾರ ಮೆಟ್ರೋಪಾಲಿಟನ್ ಪ್ಲಾನ್ ಪ್ಲಾನಿಂಗ್ ಕಮಿಟಿನ ನಾವು ಎಂಪವರ್ ಮಾಡಿ ward committees, ward planning committees, citizens involvement ಮಾಡ್ಬಿಟ್ರೆ ಎಲ್ಲಾನು ಸುಧಾರಿಸಬಹುದು ನಾವು. ದುಡ್ಡು ಮುಖ್ಯ ಅಲ್ಲ, ಅಪ್ಲಿಕೇಶನ್ ಆಫ್ ಮೈಂಡ್. ಯಾಕಂದ್ರೆ ನಮ್ ನೋಡಿ, ನಮ್ಮ R M revise master plan, C D P comprehensive development plan, ಮತ್ತೆ ಅದ್ರಲ್ಲಿ ಟ್ರಾನ್ಸ್ಪೋರ್ಟ್ ಪ್ಲಾನ್ ಇನ್ಕ್ಲೂಡೇ ಅಲ್ಲ. ಅದು ಆರ್ ಎಂ ಪಿ ಪ್ರಕಾರ, ಲ್ಯಾಂಡ್ ಯೂಸ್ ಪ್ರಕಾರ ಟ್ರಾನ್ಸ್ಪೋರ್ಟ್ ಪ್ಲಾನ್ ಅದ್ರಲ್ಲೇ ಪ್ಲಾನಿಂಗ್ ಇದ್ರೆ ಅದನ್ನ ಸರಿಯಾಗಿ ಇಂಪ್ಲಿಮೆಂಟ್ ಮಾಡಿಸಿದ್ರೆ ಎಲ್ಲ ಚೆನ್ನಾಗಿರುತ್ತೆ. ಯಾಕಂದ್ರೆ ಇಂಟಿಗ್ರೇಟೆಡ್ ಪ್ಲಾನಿಂಗ್ ಬೇಕು. ಇಲ್ಲ ಹಂಗಲ್ಲ ನಡೆಯೋದು. ಇಲ್ಲಿ ಒಂದೊಂದು ಪ್ರಾಜೆಕ್ಟ್ ಆಡ್ ಹಾಕ್ ಆಗಿ ಮಾಡಿಸ್ತಾ ಇರ್ತಾರೆ. ಇಲ್ಲೊಂದ್ ಬ್ರಿಡ್ಜ್ ಹಾಕೋಣ ಇವತ್ತು ಅಂತ ತೀರ್ಮಾನ ಮಾಡ್ತಾರೆ, ಅಲ್ಲೊಂದ್ ರಸ್ತೆ ಕಟ್ಟೋಣ ಅಂತ ತೀರ್ಮಾನ ಮಾಡ್ತಾರೆ. ಈಗ ನಮ್ಮಿರೋ ಕೆರೆಗಳೆಲ್ಲ ಈಗ ಇರೋದೇ ಐದ್ ಶತಮಾನ, ಅದನ್ನು ಉಲ್ಲಂಘನೆ ಮಾಡಿ ಅದ್ರ ಮೇಲೆ ಕಟ್ಟೋಣ ಅಂತ ಒಂದಿನ ತೀರ್ಮಾನ ಮಾಡ್ತಾರೆ. ಇಲ್ಲಿ ನಮ್ ಪೊಲಿಟಿಕಲ್ will ಇದನ್ನ ಸರಿಪಡಿಸಕ್ಕೆ ಇಲ್ಲ, ಅದೇ ಪ್ರಾಬ್ಲಮ್ ಅವ್ರಿಗೆ. ಈ ತರನೇ
ರಸ್ತೆ ಮಾಡ್ಬೇಕಾದ್ರೂ ಕೂಡ ಒಂದ್ ಟೈಮ್ ಲಿಮಿಟ್ ಅಂತಿರಲ್ಲ, ಹೆಂಗ್ ಬೇಕಾದ್ರೂ ಮಾಡ್ಕೊಂಡು ಹೋಗ್ತಾರೆ. ಐದು ವರ್ಷ ಆದ್ರೂ ಆಯ್ತು, ಹತ್ತು ವರ್ಷ ಆದ್ರೂ ಆಯ್ತು.
ಹೌದು ಹೌದು, ಆದ್ರೆ ಪ್ಲಾನಿಂಗ್ ಮುಖ್ಯ ನೋಡಿ. ಪ್ಲಾನಿಂಗ್ ನಮ್ದು ಬೆಂಗಳೂರಲ್ಲಿ ಯಾವತ್ತೂ ಇರ್ಲಿಲ್ಲ. ಚೆನ್ನಾಗಿ ಒಳ್ಳೆ ಅರ್ಬನ್ ಪ್ಲಾನರ್ಸ್ ಇಟ್ಕೊಂಡ್ಬಿಟ್ಟು ಇಡೀ ಸಿಟಿಗೆ ಯಾವ ರೀತಿ infrastructure ಬೇಕು, ಯಾವ ರೀತಿ ರಸ್ತೆಗಳು ಬೇಕು, ಮತ್ತೆ ಫೋಕಸ್ ಇರ್ಬೇಕು ಮಾಸ್ ಟ್ರಾನ್ಸಿಟ್ ಅಲ್ಲಿ, ಸಬರ್ಬನ್ ಟ್ರೈನ್ಸ್. ನಮ್ದು ಒಂದು ರೈಲ್ವೆ ನೆಟ್ವರ್ಕ್ ಸಾವಿರ ನೂರು ವರ್ಷಕ್ಕಿಂತ ಹೆಚ್ಚಾಗಿ ಇರೋ ಒಂದು ನೆಟ್ವರ್ಕ್ ಇದೆ, ಸೆವೆಂಟಿ ಪರ್ಸೆಂಟ್ ಸಿಟಿ ಕವರ್ ಆಗತ್ತೆ. ಅದ್ರ ಮೇಲೆ ಬರೀ ಟ್ರೈನ್ಸ್ ಹಾಕ್ಬಿಟ್ರೆ ಸಾಕು, ಹದಿನೈದು ನಿಮಿಷಕ್ಕೆ ಟ್ರೈನ್ ಓಡಿಸ್ತಾರೆ ಎಲ್ಲ. ಒಂದ್ ಏಳೆಂಟು ಆ, ಇದು ರೂಟ್ಸ್ ಎಲ್ಲ ಹಾಕ್ಬಿಟ್ರೆ ಫಿಫ್ಟಿ ಪರ್ಸೆಂಟ್ ಟ್ರಾಫಿಕ್ ಸಬರ್ಬನ್ ಟ್ರೈನ್ಗೆ ಯೂಸ್ ಮಾಡ್ಬೋದು.
ಹ್ಮ್ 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 ಹ್ಮ್
ಅವಾಗ ರಸ್ತೆಗಳು ಖಾಲಿ ಆಗುತ್ತೆ. Metro, bus planning, roads, infrastructure ಇದನ್ನೆಲ್ಲ ಇಂಟಿಗ್ರೇಟ್ ಮಾಡಿ ಪ್ಲಾನ್ ಮಾಡ್ಬೇಕು.
ಹ್ಮ್ ಹ್ಮ್
ಅಂತ ಪ್ಲಾನಿಂಗ್ ನಮ್ ಸಿಟಿಯಲ್ಲಿ ನಮ್ ಆ, ನಮ್ ದುರವಸ್ಥೆ ಅದು ಯಾವತ್ತೂ ಇರ್ಲಿಲ್ಲ.
ಹ್ಮ್
ಇವಾಗ್ಲೂ ಅದನ್ನ ಸರಿಪಡಿಸಕ್ಕೆ ನಮ್ಮ ಪ್ರತಿನಿಧಿಗಳು ನೋಡ್ತಾ ಇಲ್ಲ.
ಹ್ಮ್.
ನಮ್ ಪ- ನಮ್ಮ ರೆಪ್ರೆಸೆಂಟೇಟಿವ್ಸ್ ಅದನ್ನ ಸರಿಪಡಿಸಕ್ಕೆ ಅವ್ರಿಗೆ ಒಂದು ಟ್ರೈನಿಂಗ್ ಕೊಡ್ಬೇಕಾಗಿದೆ. ಯಾಕಂದ್ರೆ ಅವ್ರಿಗೆ ಅರ್ಥ ಆಗ್ತಾ ಇಲ್ಲ ಅಂತಾನೆ ನನ್ಗನ್ಸೋದು.
ಹ್ಮ್ ಹ್ಮ್
ನಮ್ಮ ಸಿಟಿಸನ್ಸ್ ಎಲ್ಲ ಗೊತ್ತಿದೆ, ಅವರೆಲ್ಲ ಕೇಳ್ತಾ ಇದಾರೆ ಇದನ್ನ ಸರಿಪಡಿಸ್ಬೇಕು, ಇಂಟಿಗ್ರೇಟೆಡ್ ಪ್ಲಾನಿಂಗ್ ಬೇಕು, ಸಿ ಡಿ ಪಿ ಸುಧಾರಿಸ್ಬೇಕು, ವಾರ್ಡ್ ಕಮಿಟೀಸ್ ನ ಎಂಪವರ್ ಮಾಡ್ಬೇಕು, ಮೆಟ್ರೋಪಾಲಿಟನ್ ಪ್ಲಾನಿಂಗ್ ಕಮಿಟಿ ಎಂಪವರ್ ಮಾಡ್ಬೇಕಂತೆಲ್ಲ ಎಲ್ರೂ ಕೇಳ್ಕೊಳ್ತಾ ಇದಾರೆ ಹತ್ತಿಪ್ಪತ್ತು ವರ್ಷದಿಂದ.
ಹ್ಮ್ ಹ್ಮ್. ಹ್ಮ್ ಹ್ಮ್
ಆದ್ರೆ ನಮ್ಮ M L S, M Ps ಅದ್ರ ಬಗ್ಗೆ ಏನು ಮಾಡ್ತಾ ಇಲ್ಲ, ಅವ್ರು ಮಾತ್ರ ಕೇಳ್ತಾ ಇಲ್ಲ. ಅದೇ ನಮ್ ಸಿಟಿಗಿರೋ ಪ್ರಶ್ನೆ.
ಹ್ಮ್ ಹ್ಮ್ ಸರ್, ಅದನ್ನೇ ನಾವು ಪ್ರತಿದಿನ ಪ್ರಶ್ನೆ ಮಾಡ್ತಾ ಇದ್ವಿ. ಸಂದೀಪ್ ಅವರೇ ಹಾಗೆ ಬಸವರಾಜ್ ಅವರೇ, ಪ್ರತಿದಿನ ಪ್ರಶ್ನೆ ಮಾಡ್ತಾ ಇದ್ವಿ, ಹೇಗಿದೆ ನೋಡಿ ಬೆಂಗಳೂರು ಅಂತ. ಹೈಕೋರ್ಟ್ ಚೀಮಾರಿ ಹಾಕ್ತಾ ಇರುವಂತದನ್ನ ಕೂಡ ತೋರಿಸ್ತಾ ಇದ್ವಿ. ಹೈಕೋರ್ಟ್ ಎಂಟ್ರಿ ಆಗಿ ಸೂಚನೆ ಕೊಡಂಗಾಯ್ತಲ್ಲ ಸರ್ಕಾರಗಳಿಗೆ, ಇವ್ರು ಏನು ಕೆಲಸ ಮಾಡ್ತಾ ಇಲ್ಲ ಅಂತ. ಸರ್, ಬಸವರಾಜ್ ಅವ್ರನ್ನ ನಿಮ್ ಕೇಳಕ್ ಬಯಸ್ತೀನಿ. Mohandas Pai ಅವರು ಕ್ಲಿಯರ್ ಆಗಿ ಮೆನ್ಷನ್ ಮಾಡಿದ್ದಾರೆ, ಒಂದು ಪಾಯಿಂಟ್ ಆರು ಒಂಬತ್ತು ಲಕ್ಷ ಕೋಟಿಯಷ್ಟು ನಾವು ಟ್ಯಾಕ್ಸ್ ಅನ್ನು ಕಟ್ತಾ ಇದ್ವಿ, ಬಟ್ ನಮಗ್ ಏನು ಕೊಡದೆ ಹೋದ್ರೆ ಏನ್ ಪ್ರಯೋಜನ, ಯಾರು ಇರ್ತಾರೆ ಅನ್ನುವ ರೀತಿಯಾದಂತ ಪರೋಕ್ಷವಾಗಿ ಪ್ರಶ್ನೆ ಮಾಡ್ಲಾಗ್ತಾ ಇರುವಂತದ್ದು. ಸರ್ಕಾರ ಯಾಕೆ ಸ್ಪಂದಿಸಲ್ಲ? ಏನ್ ಗ್ಲೋಬ್ ಟೇಕನ್ ಫಾರ್ ಗ್ರಾಂಟೆಡ್ ಅಂತನಾ? ಹೆಂಗಿದ್ರು ಗ್ಲೋಬಲಿ ಬೆಂಗಳೂರಿಗೆ ಒಂದು ಹೆಸರಿದೆ, ಯಾರು ಬೇಕಾದ್ರೂ ಬಂದು ಇನ್ವೆಸ್ಟ್ ಮಾಡೇ ಮಾಡ್ತಾರೆ ಅನ್ನುವಂತ ಒಂದು ನೆಗ್ಲಿಜೆನ್ಸಿ ಮತ್ತೆ ಟೇಕನ್ ಫಾರ್ ಗ್ರಾಂಟೆಡ್ ಇಲ್ಲಿ.
ಇಲ್ಲ, ಅದು ಅದು ಆ- ಆ ಭ್ರಮೆಯಲ್ಲಿ ಏನಾದ್ರು ಸರ್ಕಾರಗಳಿದ್ರೆ ಅದು ಆ, ದೊಡ್ಡ ತಪ್ಪು ಕಲ್ಪನೆ. ಯಾಕಂದ್ರೆ ಟುಡೇ ಇವತ್ತು world is very competitive. ಮುಂಚೆ ಒಂದೇನು ನಮ್ಗೆ ಒಂದು call center advantage, global call center advantage ಅಂತ ಇತ್ತು ಇಂಡಿಯಾಗೆ.
ಹ್ಮ್
ಇವತ್ತು ಆ ಅಡ್ವಾಂಟೇಜು ಫಿಲಿಪೀನ್ಸ್ ಆಗ್ಲಿ, ಥೈಲ್ಯಾಂಡ್ ಆಗ್ಲಿ, ಹಲವಾರು ಈ competitive countries they taken over the jobs. ಸಾವಿರಾರು ಜಾಬ್ಗಳು ಇವತ್ತು ಮೈಗ್ರೇಟ್ ಆಗಿದಾವೆ. ಇನ್ಫ್ಯಾಕ್ಟ್ ಸ್ಕಿಲ್ ಲೆವೆಲ್ಸ್ ಬೆಂಗಳೂರಲ್ಲಿ ಜಾಸ್ತಿ ಆಗಿ we are getting quality jobs. But ಈಗ ಅದನ್ನು ನಾವು ಅ- ಅದಕ್ಕೆ ಸರಿಯಾದಂತ infrastructure ಕೊಡ್ಲಿಲ್ಲ ಅಂತ ಅಂದ್ರೆ ಆಟೋಮ್ಯಾಟಿಕ್ಲಿ ಬೆಂಗಳೂರಲ್ಲಿ ಒಂದು ಇಂಟ್ರೆಸ್ಟ್ ಕಳೆದೋಗಿದೆ. ನೀವು ಇವತ್ತು ಇಂಡಿಯಾದಲ್ಲಿ ಅಲ್ಲೇ ಹೋಗಿ ಕೇಳಿ, ಬೆಂಗಳೂರು ತುಂಬಾ ಒಳ್ಳೆ ನಗರ, ವೆದರ್ ತುಂಬಾ ಚೆನ್ನಾಗಿದೆ, ಬಟ್ ಅಪ್ಪ ನಿಮ್ ಟ್ರಾಫಿಕ್ ತಡ್ಕೊಳಕ್ಕಾಗಲ್ಲ ಅಂತಾರೆ.
ಹ್ಮ್. ಹೌದು
ಅಲ್ಲಿ ಕೆಲಸ ಮಾಡ್ಬೇಕು ಅಂದ್ರೆ ಇವತ್ತು ಒಂದು ಒಂದು ಆಫೀಸ್ ಅಲ್ಲಿ ನಾವು ಇಲ್ಲೇ ಬ- ಇನ್- ಇಂದಿರಾನಗರಿಂದ ವೈಟ್ ಫೀಲ್ಡ್ ಹೋಗಿ ಬರ್ಬೇಕು ಅಂದ್ರೆ ನಾನು ದಿನಕ್ಕೆ ನಾಲ್ಕು ಗಂಟೆ ಅದನ್ನ ಸೈಡ್ಗೆ ಇಟ್ಬಿಡ್ಬೇಕು, ಬರೀ ಹೋಗಕ್ಕೆ ಬರಕ್ಕೆ.
ಹ್ಮ್ ಹ್ಮ್ ಹ್ಮ್
ಹಿಂಗಿರುವಾಗ productivity automatically drops.
Hmm hmm hmm
At the same time Sandeep ಅವ್ರು ಹೇಳ್ದಂಗೆ ಇವಾಗ ಎರಡು ವರ್ಷ ಕೊರೋನಾ ಕಾಲ ಇತ್ತು.
ಹ್ಮ್ ಹ್ಮ್ ಹ್ಮ್
Right? ಆ ಟೈಮ್ ಅಲ್ಲಿ ನಿಮ್ಗೆ ಸುಮಾರು ಆಫೀಸ್ಗಳೆಲ್ಲ ಮನೆಯಿಂದಾನೆ ಕೆಲಸ ಮಾಡ್ತಾ ಇದಾವೆ. There is a new shift, right? But ಸರ್ಕಾರದಿಂದ ಇದರ ಬಗ್ಗೆ ಏನು ಪಾಲಿಸಿ ಡೆವಲಪ್ ಆಯ್ತು, ಯಾವ ರೀತಿಯಾದಂತ ಡಿಸ್ಕಷನ್ಸ್ ಆಯ್ತು, ಇದನ್ನ ಹೇಗೆ ನಾವು ಉಪಯೋಗಿಸಬಹುದು ನಮ್ಮ ಅಡ್ವಾಂಟೇಜ್ಗೆ ಅನ್ನೋದು ಒಂದ್ ರೀತಿ ಅದ್ರ ಬಗ್ಗೆ ಯಾವುದೇ ರೀತಿಯಾದಂತ ಚರ್ಚೆಗಳು ನಡೀಲ ಇಲ್ಲ. ಸುಮಾರು ಇಂಡಸ್ಟ್ರಿ ಸ್ಟೇಕ್ ಹೋಲ್ಡರ್ಸ್ ಹೇಳಿದ್ರು ಇದ್ರ ಬಗ್ಗೆ ಒಂದು ಪಾಲಿಸಿ ಏನ್ ಮಾಡೋದು ಅಂತ ಸರ್ಕಾರದಿಂದ ಬರ್ಬೇಕು ಅನ್ನೋದು ಒಂದ್ ವಿಚಾರ. ಆದ್ರೆ ಇಷ್ಟು ಎರಡು ವರ್ಷ ಕಾಲ ಏನು ಕೆಲಸ ಮಾಡ್ದೇನೆ ಇವಾಗ ವಾಪಸ್ ಆಫೀಸ್ಗಳು ಶುರು ಆಗೋ ಟೈಮ್ ಅಲ್ಲಿ ಎಲ್ಲಾ ಕಡೆ ನೀವು ನೋಡಿ ಕನ್ಸ್ಟ್ರಕ್ಷನ್ ವರ್ಕ್ ಕಾಣಿಸ್ತಾ ಇದೆ. ಈ ಈ ರೀತಿಯಾದಂತ mismanagement and people like Mohandas Pai ಅವ್ರಿಗೇನ್ ಸರ್ಕಾರ ಹೇಗ್ ನಡೀತೆ, ತ್ರೀ ಟಿಯರ್ ಸ್ಟ್ರಕ್ಚರ್ಸ್ ಏನಿದೆ ಗೊತ್ತಿಲ್ಲ ಅಂತ ಇಲ್ಲ. ಬಟ್ ಅಂತವ್ರು ಇವತ್ತು B B M P ಪ್ರಶ್ನಿಸೋದ್ ಬಿಟ್ಟು, ರಾಜ್ಯ ಸರ್ಕಾರ ಪ್ರಶ್ನಿಸೋದ್ ಬಿಟ್ಟು ಡೈರೆಕ್ಟ್ ಆಗಿ ಪಿ ಗೆ ಮಾತಾಡುವಂತ ಒಂದು ಇಲ್ಲಿ ವಾತಾವರಣ ಸೃಷ್ಟಿ ಆಗಿದೆ ಅಂದ್ರೆ ಫ್ರಸ್ಟ್ರೇಷನ್ ನ ನೀವು ಅಲ್ಲಿ ಅಲ್ಲಿ ಕಾಣ್ಬೋದು ಅಂತ
ಎಕ್ಸಾಕ್ಟ್ಲಿ ಹೌದು ಸರ್, ಅವ್ರು ಯಾಕೆ ಪಿ ಎಂ ಎ ಇಂಟರ್ವಿನ್ ಆಗ್ಬೇಕು ಅಂತ ಕೇಳಿದ್ದಾರೆ ಅಂದ್ರೆ ಇವ್ರ ಕೈಲಿ ಏನು ಆಗ್ತಾ ಇಲ್ಲ, ಎಷ್ಟೇ ಮನವಿ ಮಾಡ್ಕೊಂಡ್ರು ಕೂಡ ಆಗ್ತಾ ಇಲ್ಲ ಅನ್ನುವಂತ ರೀಸನ್ನೇ ಮೈನ್ ಆಗಿರೋದು. ಯಾಕೆಂದ್ರೆ ಮಾಧ್ಯಮದಲ್ಲಿ ತೋರಿಸ್ತಾ ಇದ್ದಾರೆ, ಹೈಕೋರ್ಟ್ ಚಾಟಿ ಬೀಸ್ತಾ ಇದೆ, ಇಷ್ಟೆಲ್ಲ ಆದ್ರೂ ಕೂಡ ಈ ಸರ್ಕಾರ ಎಚ್ಚೆತ್ಕೊಳ್ಳೋದಿಲ್ಲ, ಕುಂಭಕರ್ಣ ನಿದ್ದೆ ಮಾಡ್ತಾನೆ ಇದೆ ಅಂದ್ರೆ ಪಿ ಎಂ ಎ ಎಂಟ್ರಿ ಆಗ್ಬೇಕಾಗತ್ತೆ. ಬೆಂಗಳೂರಿಗೆ ಕಳಂಕ ತರುವಂತ ಕೆಲಸಗಳು ನೆಕ್ಸ್ಟ್ ಆಗ್ಬಾರ್ದು ಅನ್ನುವ ಒಂದು ಕಳಕಳಿ ಅದ್ರಲ್ಲಿ ಇದೆ ಅಂತ ಹೇಳಿದ್ರು ತಪ್ಪಾಗ್ಲಿಕ್ಕಿಲ್ಲ.
ಅಂಡ್
ನಿಮ್ಮಿಬ್ಬರನ್ನು ಕೂಡ ಮಾತನಾಡಿಸ್ತಾ ಹೋಗ್ತೀನಿ, ಒಂದು ಚಿಕ್ಕ ಬ್ರೇಕ್ ತಗೊಂಡು ವಾಪಸ್ ಬರ್ತೀನಿ. ಹೇಳ್ತಾ ಇದ್ರು ಬಸವರಾಜ್ ಅವರು ಹಾಗೆ ಸಂದೀಪ್ ಅವರು, ಒಂದು ಪಾಲಿಸಿ ಮಾಡಬೇಕು ಬೆಂಗಳೂರಿಗೆ ಅಂತಾನೆ. ಇಷ್ಟು ದೊಡ್ಡ ಮಟ್ಟದಲ್ಲಿ ಎಕನಾಮಿಕಲಿ ಬೂಸ್ಟ್ ಕೊಡ್ತಾ ಇರುವಂತ ಒಂದು ಏರಿಯಾನ ಇಷ್ಟು ಕೆಟ್ಟದಾಗಿ ನಿರ್ವಹಣೆ ಮಾಡ್ತಾ ಇರುವಂತದ್ದು ಎಷ್ಟು ಮಟ್ಟಿಗೆ ಸರಿ ಅನ್ನುವಂಥದ್ದೇ ಪ್ರಶ್ನೆ ಆಗ್ತಾ ಇರೋದು. ಅದು ಕೂಡ ನಮ್ಮ ಪ್ರಶ್ನೆ ಕೂಡ. ಮತ್ತಷ್ಟು ಮಾತನಾಡ್ತಾ ಹೋಗೋಣ, ಒಂದು ಚಿಕ್ಕ ಬ್ರೇಕ್ ತಗೊಂಡು ವಾಪಸ್ ಬರ್ತೀನಿ. Bengaluru ಗ್ಲೋಬಲಿ ಗುರುತಿಸ್ಕೊಳ್ಳಿಕ್ಕೆ ಪ್ರಮುಖವಾದಂತ ಕಾರಣ ಅಂದ್ರೆ I T B T. ಇವತ್ತು ಆ I T B T ಅವರೇ ಬೆಂಗಳೂರನ್ನ ಕಾಪಾಡಿ ಅನ್ನುವಂತ ಕೇಳೋ ಪರಿಸ್ಥಿತಿ ಬಂದು ನಿಂತಿದೆ ಅಂದ್ರೆ ಲೆಕ್ಕ ಹಾಕಿ ಎಂತ ಸ್ಥಿತಿಗೆ ಹೋಗ್ತಾ ಇದೆ ಬೆಂಗಳೂರು ಅಂತ. ಮೂಲಭೂತ ಸೌಕರ್ಯನೇ ಇಲ್ದಲೆ, ಸರಿಯಾಗಿ ನಿರ್ವಹಣೆ ಇಲ್ದಲೆ ಒಂದ್ ರೀತಿಯ ಕಳಂಕ ಬರುವ ರೀತಿಯಲ್ಲಿ ಆಗ್ತಾ ಇದೆ. ಇದ್ರ ಬಗ್ಗೆನೇ ಮಾತನಾಡ್ತಾ ಇದ್ವಿ. ಬಸವರಾಜ್ ಅವರೇ, ನಿಮ್ಮನ್ನ ಕೇಳಲಿಕ್ಕೆ ಬಯಸ್ತೀನಿ. ಕೆ ಟಿ ಆರ್ ಅವರು ಕೇಳಿದ್ರು ಬನ್ನಿ ಗಂಟು ಮೂಟೆ ಕಟ್ಕೊಂಡು ಆಂಧ್ರಕ್ಕೆ ಅಂತ. ಹಾಗೆ ತಮಿಳುನಾಡಿನ ಆ ಹಣಕಾಸಿನ ಸಚಿವರು ಕೂಡ ಇನ್ವೈಟ್ ಮಾಡಿದ್ರು, ಬಹಿರಂಗವಾಗಿ ಆಹ್ವಾನ ಮಾಡಿದ್ರು, ಬನ್ನಿ ತಮಿಳುನಾಡಲ್ಲೂ ಕೂಡ ನಿಮ್ಗೆ ಯಾವ್ಯಾವ ರೀತಿಯಾದಂತಹ ಸೌಲಭ್ಯ ಬೇಕು ಎಲ್ಲವನ್ನೂ ಕೂಡ ಕೊಡ್ತೀವಿ ಅಂತ ಹೇಳಿದ್ರು. ಅವರ ಆಹ್ವಾನಗಳು ಇಲ್ಲಿರುವಂತ I T ಸೆಕ್ಟರ್ನ ಉದ್ಯಮಿಗಳ ಒಂದು ಚಿಂತನೆಗೀಡ ಮಾಡುತ್ತೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ವಾ? ನಿದ್ ಅಂದ್ರೆ ಒಂದೇ ಸಲ ಹೋಗದೆ ಹೋದ್ರು ಕೂಡ ನಿಧಾನಕ್ಕಾದ್ರೂ ಅವರ ಚಿಂತನೆ ಮಾಡ್ತಾರೆ, ಹೋಗೋಣ ಇಲ್ಲಿ ಸರಿಯಾದಂತ ವ್ಯವಸ್ಥೆ ಇಲ್ವಲ್ಲ ಅಂತ ಅನ್ಕೊಳ್ತಾರೆ ಅಂತ ಅನ್ಕೊಳಕ್ಕಾಗಲ್ವಾ?
ನಿಜವಾಗ್ಲೂ I mean as I said, ಏನೋ ಆಚೆ ಕಡೆ ಕಾಂಪಿಟೇಷನ್ ಎಷ್ಟಿದೆಯೋ ಇಂಡಿಯಾದಲ್ಲಿ ಇಂಟರ್ನಲ್ ಕಾಂಪಿಟೇಷನ್ ಅಷ್ಟೇ ಇದೆ.
ಹ್ಮ್
ಎಲ್ಲಾ ಸ್ಟೇಟ್ಗಳು ಇವಾಗ ಇದು I T services ಒಂದು ಲುಕ್ರೇಟಿವ್ ಬಿಸ್ನೆಸ್ ಅನ್ನೋದು ಅರ್ಥ ಮಾಡ್ಕೊಂಡಿದ್ದಾವೆ, ಮತ್ತೆ ಈಸಿ ಜಾಬ್ ಕ್ರಿಯೇಷನ್ ಗೆ ಹೆಲ್ಪ್ ಆಗುತ್ತೆ ಅನ್ನೋದನ್ನು ಅರ್ಥ ಮಾಡ್ಕೊಂಡಿದ್ದಾವೆ. ಹೀಗಾಗಿ ಅವರು ಏನು ಒಂದು ಇವತ್ತು ನೀವು ಹೈದರಾಬಾದ್ ನೋಡ್ಬೋದು ಅಥವಾ ಚೆನ್ನೈ ನೋಡ್ಬೋದು, ಅಲ್ಲಿ ಏನೋ ಡೆವಲಪ್ ಮಾಡಿಕೊಂಡು ನಿಮಗೆ ಆದಷ್ಟು ಸೌಲಭ್ಯಗಳನ್ನು ಕೊಟ್ಟು ಅಲ್ಲಿ ನಿಮ್ಗೆ ಕಂಪ್ನಿಗಳನ್ನ ಸೆಟಪ್ ಮಾಡಿ ಅಂತ ಅವರು ಇನ್ವೈಟ್ ಮಾಡ್ತಾ ಇದ್ದಾರೆ. ಬಟ್ ಆ ರೀತಿಯಾಗಿ ನಾವು ಬೆಂಗಳೂರಲ್ಲಿ ನೋಡಿದ್ರೆ ಒಂಥರ ಇದು ಏನಂತೀರ, ಹೊಟ್ಟೆ ತುಂಬಿದವ್ರ ತರ ಆಡೋ ವಾತಾವರಣ ಬೆಂಗಳೂರು ಮತ್ತೆ ಕರ್ನಾಟಕ ರಾಜ್ಯದಲ್ಲಿದೆ. ಕರ್ನಾಟಕ ರಾಜ್ಯದಲ್ಲಿ ಇನ್ನೊಂದು ವಿಪರ್ಯಾಸ ಅಂದ್ರೆ ಬೆಂಗಳೂರನ್ನ ನಾವು ಇಷ್ಟೊಂದು ಬೆಳೆಸಿದೀವಿ, ಬಟ್ ಈ ಕರ್ನಾಟಕದಲ್ಲಿ ಬೇರೆ ಬಿಸ್ನೆಸ್ ಸೆಂಟರ್ಸ್ ನ ನಾವೆಲ್ಲೂ ಡೆವಲಪೇ ಮಾಡ್ಲಿಲ್ಲ, ರೈಟ್?
ಹ್ಮ್ ಹ್ಮ್
ಅದು ಮೈಸೂರು ಇರ್ಬೋದು, ಹುಬ್ಳಿ ಧಾರವಾಡ ಇರ್ಬೋದು, ಬೆಳಗಾಂ ಇರ್ಬೋದು, ದಾವಣಗೆರೆ, ಎಷ್ಟೊಂದು ಜಾಗದಲ್ಲಿ ಇದನ್ನ ನಾವು ಸರಿಯಾಗಿ ಬೆಂಗಳೂರಿನಲ್ಲಿ ಕಾರ್ಯನಿರ್ವಹಿಸಿ ಅದರ ಏನೋ ಡಿಪೆಂಡೆಂಟ್ ಇಂಡಸ್ಟ್ರೀಸ್ ನ ನಾವು ಈ ಹಲವಾರು ಬಿಸ್ನೆಸ್ ಸೆಂಟರ್ಗಳಲ್ಲಿ ನಾವು ಡೆವಲಪ್ ಮಾಡ್ಬೋದಿತ್ತು. ನಾವು ಬೆಂಗಳೂರನ್ನೇ ಮ್ಯಾನೇಜ್ ಮಾಡಿರೋ ಪರಿಸ್ಥಿತಿಗೆ ಬಂದು ಬೇರೆ ಕಡೆ ಡೆವಲಪ್ ಮಾಡೋ ವಿಚಾರನ ಕೈ ಬಿಟ್ಟೇ ಬಿಟ್ಟಿದೀವಿ. ಇದು ಒಂದು ವಿಚಾರ. ಆದ್ರೆ ಎರಡನೇ ವಿಚಾರ, ಇರೋದನ್ನ ಫೈರ್ ಫೈಟಿಂಗ್ಗೆ ನಮ್ಗೆ ಮಾಡಕ್ ಆಗ್ತಾ ಇಲ್ಲ.
ಹ್ಮ್ ಹ್ಮ್
ಎಷ್ಟೊಂದು ಹೊಸ ಈ ಪಾಲಿಸಿಗಳಾಗ್ಲಿ, ಎಷ್ಟೊಂದು ಹೊಸ ಸೆಕ್ಟರ್ಗಳಲ್ಲಿ ಸೆಂಟ್ರಲ್ ಗವರ್ಮೆಂಟ್ ಇಂಟ್ರೆಸ್ಟ್ ತೋರಿಸ್ತು.
ಹ್ಮ್
ಫಾರ್ ಎಕ್ಸಾಂಪಲ್, ನೀವು ಇವತ್ತು ಆಯುಷ್ ನಲ್ಲಿ ಸ್ಟಾರ್ಟ್ಅಪ್ ಗಳನ್ನ ಶುರು ಮಾಡಕ್ಕೆ ಆ ಸುಮಾರು ಪ್ರೋತ್ಸಾಹ ಕೊಡ್ತು.
ಹ್ಮ್
ಈ ಆಯುರ್ವೇದಿಕ್ ಡ್ರಗ್ಸ್ ಅಂಡ್ ಮೆಡಿಸಿನ್ಸ್ ಆಗ್ಲಿ, ಬಟ್ ಅದರ್ ರಿಲೇಟೆಡ್ ಟೆಕ್ನಾಲಜಿಗಳಾಗ್ಲಿ, ಅದರ್ ರಿಲೇಟೆಡ್ ಸರ್ವಿಸಸ್ಗಳಾಗ್ಲಿ, ಇದರಲ್ಲಿ ಒಂದು ನಾವು ಹೊಸ ಶುರು ಮಾಡ್ಕೊಳ್ಳೋಣ ಇಂಡಸ್ಟ್ರಿ ಸೆಗ್ಮೆಂಟು ಅಂತ ಸೆಂಟ್ರಲ್ ಗೌರ್ಮೆಂಟ್ ಪುಷ್ ಕೊಡ್ತು.
ಹೌದು. ಹ್ಮ್ ಹ್ಮ್
ಸ್ಟೇಟ್ ಗೌರ್ಮೆಂಟ್ ಇಂದ ಅದ್ರ ಮೇಲೆ ಯಾವುದೇ ತರಹದ ಒಂದು ಪ್ರೋತ್ಸಾಹದಾಯಕ ಕೆಲಸ ಆಗ್ಲಿಲ್ಲ. We we did not set up anything.
Hmm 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 hmm
Entrepreneurial ಸೆಟಪ್ಗೆ state central government ಅಲ್ಲಿ there was a big push, right?
hmm hmm
ಈ ಸ್ಟಾರ್ಟ್ಅಪ್ ಹಬ್ ಅಂತ.
ಹ್ಮ್
ನಾವು already we are claiming that ನಮ್ದೇ ಒಂದು ದೊಡ್ಡ ಸ್ಟಾರ್ಟ್ಅಪ್ ಹಬ್ ಅಂತ, ಬಟ್ ಎಷ್ಟು ಕಂಪ್ನಿಗಳು ಇಲ್ಲಿಂದ ಇಂಟ್ರೆಸ್ಟ್ ಕಳ್ಕೊಳ್ತಾ ಇದಾವೆ, ರೈಟ್, ಅನ್ನೋದನ್ನ ನಾವು ನೋಡ್ತಾ ಇಲ್ಲ.
ಹ್ಮ್ ಹ್ಮ್
It is a decline that has started, right?
hmm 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 hmm
ಯಾವಾಗ್ಲೂ ಗ್ರಾಫ್ ಅಪ್ವರ್ಡ್ ಟ್ರೆಂಡಿಂಗ್ ಇರಬೇಕು.
ಓಕೆ
ನಾವು ಆ ಆ ಗ್ರಾಫು ನಾವು ಒಂದ್ ಒಂದ್ ಕಾಲದಲ್ಲಿ ಮೇಲ್ ತಗೊಂಡು ಹೋಗಿದೀವಿ, ಬಟ್ ಅದು ಇವತ್ತು ಅಲ್ಲಿಗೆ ಒಂಥರ ಪ್ಲಾಟೂ ಆಗ್ಬಿಟ್ಟು ಕೆಳಗಡೆ ಇಳಿತಿದೆಯೇ ಹೊರತು ಅದು ಫರ್ದರ್ ಗ್ರೋತ್ ಆಗೋ ರೀತಿಯಲ್ಲಿ ನಾವು ಏನ್ ಮಾಡ್ಬೇಕು ಅನ್ನೋದು ಯೋಚನೆ ಮಾಡಿಲ್ಲ.
ಹ್ಮ್ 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 ಎಕ್ಸಾಕ್ಟ್ಲಿ.
ಮತ್ತೆ ಹಲವಾರು ವಿಚಾರಗಳು ಬೆಂಗಳೂರು ಸೆಂಟ್ರಿಕ್ ಆಗಿಲ್ಲ, ಬಿಯಾಂಡ್ ಬೆಂಗಳೂರು ಯೋಚನೆ ಮಾಡೋದು ಒಂದು ಒಳ್ಳೆ ವಿಚಾರ ಅಂತ ನಾನು ಅನ್ಕೊಂತೀನಿ.
ಈ ವಿಚಾರವನ್ನೇ ಸಂದೀಪ್ ಅವ್ರನ್ನು ಕೂಡ ಕೇಳಿಕ್ ಬಯಸ್ತೀನಿ ಸರ್. ಸಂದೀಪ್ ಅವ್ರನ್ನ ಕೇಳಿಕ್ ಬಯಸ್ತೀನಿ. ಸಂದೀಪ್ ಅವರೇ, ಬೆಂಗಳೂರಿಗೆ ಒಂದು ಸರಿಯಾದಂತ ಪಾಲಿಸಿ ಇಲ್ಲ ಅಂತ ಅನ್ಕೊಳ್ತಾ ಇದೀವಿ, ಬಟ್ ಹೇಳ್ತಾರೆ ಪಾಲಿಸಿ ಮಾಡ್ತಾ ಇದೀವಿ ಬೆಂಗಳೂರಿಗೆ ಅಂತ. ಆಮೇಲೆ ಸಪರೇಟ್ ಆಗಿ B B M P ಅನ್ನುವಂಥದ್ದಿದೆ. ಆಮೇಲೆ ಯಾವುದೇ ಸರ್ಕಾರ ಬರಲಿ, ಯಾವುದೇ ಮುಖ್ಯಮಂತ್ರಿಗಳು ಬಂದ್ರು ಕೂಡ ಬೆಂಗಳೂರಿಗೆ ಅಂತ ಮೂಲಭೂತ ಸೌಕರ್ಯಕ್ಕೆ ಇಷ್ಟು ಸಾವಿರ ಕೋಟಿ ಹಣ ಅಂತನೂ ಕೂಡ ಹೇಳ್ತಾರೆ. ಅದೆಲ್ಲವೂ ಕೂಡ ಪೇಪರ್ ಅಲ್ಲಿ ಉಳ್ಕೊಳ್ತಾ ಇದೆ ಅಷ್ಟೇ. ಏನಾಗ್ಬೇಕು ಗ್ರೌಂಡ್ ಅಲ್ಲಿ ಏನ್ ಮಾಡ್ಬೇಕಾಗಿತ್ತು ಅದಾಗ್ತಾ ಇಲ್ಲ. ಇದೇ ಸಮಸ್ಯೆ ಇಲ್ಲಿ.
ಹೌದು ಸರ್. ಸರ್, ಇದ್ರಲ್ಲಿ ಎರಡು ವಿಷಯ ಇದೆ. ಒಂದು ನಾನು ಹೇಳ್ತೀನಿ ಸಿಂಪಲ್ ಸೊಲ್ಯೂಷನ್ಸ್. ಈಗ ಬಸವರಾಜ್ ಅವರು ಹೇಳಿದಂಗೆ ವೈಟ್ ಇಂದಿರಾನಗರದಿಂದ ವೈಟ್ ಫೀಲ್ಡ್ ಬರೋದು ತುಂಬಾ ಕಷ್ಟ, ತುಂಬಾ ಹೊತ್ತಿಡಿಯುತ್ತೆ ಅಂತ. ನಾನು ಯಾವತ್ತೂ ರೋಡ್ ತಗೊಳಲ್ಲ. ನಾನು railway station, Whitefield railway station ಹೋಗ್ತೀನಿ. ಅಲ್ಲಿಂದ ನಾಲ್ಕೈದು ಟ್ರೈನ್ಗಳಿದೆ, ಅದು ಟೈಮ್ ನೋಡ್ಬೇಕಷ್ಟೇ. ಅಲ್ಲಿ ಹತ್ ಬಿಟ್ರೆ ಬೈಪನಲ್ಲಿ ಹದಿನೈದು ನಿಮಿಷ, ಕಂಟೋನ್ಮೆಂಟ್ ಅರ್ಧ ಗಂಟೆ ಅಷ್ಟೇ ಇರೋದು ಟೈಮು ಅಲ್ಲ. ಆದ್ರೆ ಇರೋದು ಐದೇ ಟ್ರೈನು ಇಡೀ ದಿನ. ಅದನ್ನ ನಾವು ಪ್ರತಿ ಹದಿನೈದು ನಿಮಿಷಕ್ಕೆ ಅಪ್ ಡೌನ್ ಟ್ರೈನ್ ಹಾಕ್ಬಿಟ್ರೆ ಸಮಸ್ಯೆನೇ ಸಾಲ್ವ್ ಆಗೋಯ್ತು. ಜನ ಎಲ್ಲ ಲೋಕಲ್ ಟ್ರೈನ್ ಯೂಸ್ ಮಾಡ್ಬೋದು. ಅದೇ ಹೇಳಿದ್ದು, ಪ್ಲಾನಿಂಗ್ ಮಯೋಪಿಯಾ ಇದೆ ಇಲ್ಲಿ. ನಮ್ಮ ಸರ್ಕಾರಕ್ಕೆ ಏನ್ ಬೇಕಾಗಿದೆ, ಏನ್ ಬೇಕಾಗಿಲ್ಲ, ಯಾವ್ದ್ರಿಂದ ಪ್ರಯೋಜನ ಆಗುತ್ತೆ, ಯಾವ್ದ್ರಿಂದ ಪ್ರಯೋಜನ ಆಗುತ್ತೆ, ಅವರು ಪಬ್ಲಿಕ್ ಹತ್ರ ಮಾತಾಡ್ತಾ ಇಲ್ಲ. ಅವರು ಪಬ್ಲಿಕ್ ಕನ್ಸಲ್ಟೇಷನ್ ಯಾವ್ದಕ್ಕೂ ಇಟ್ಕೋಬೇಕು, ಅವಾಗ ಅವ್ರಿಗೆ ಅರ್ಥ ಆಗತ್ತೆ. ಪಬ್ಲಿಕ್ ಗೊತ್ತಿರೋ ವಿಷಯಗಳು ಅವ್ರಿಗೆ ಅರ್ಥ ಆಗ್ತಾ ಇಲ್ಲ, ಅದು ಒಂದು. ಎರಡನೇದೇನಂದ್ರೆ ಪ್ರಮುಖವಾಗಿ ಬೆಂಗಳೂರಲ್ಲಿ ನಡೆಯೋದು, ಕರ್ನಾಟಕದಲ್ಲಿ ನಡೆಯೋದು ಪ್ರಾಬ್ಲಮ್ ಕರಪ್ಷನ್. ಇಲ್ಲಿ ನಡೀತಾ ಇರೋ ಕರಪ್ಷನ್ ಇಡೀ ಇಂಡಿಯಾದಲ್ಲಿ ಇಲ್ಲ ಅಷ್ಟೊಂದು ಕರಪ್ಷನ್. ಭ್ರಷ್ಟಾಚಾರದಿಂದ ಆಗ್ತಾ ಇರೋದೇ ಜಾಸ್ತಿ ಹಾನಿ. ಯಾಕಂದ್ರೆ ಈ ಭ್ರಷ್ಟಾಚಾರ ನಡೆಯೋಕೆ ನಮ್ planning process, governance process opaque ಆಗಿಡ್ತಾರೆ, ಟ್ರಾನ್ಸ್ಪರೆನ್ಸಿನೇ ಇಲ್ಲ, ಕನ್ಸಲ್ಟೇಷನ್ ಇಲ್ಲ. ಯಾಕೆ ಅವ್ರಿಗೆ ಭ್ರಷ್ಟಾಚಾರ ನಡೆಯಲ್ಲ, ಎಲ್ಲ ಓಪನ್ ಆಗಿ ನಡೆದು ಜನರ ಜೊತೆ ಸಮಸ್ಯೆಗಳನ್ನ ಪರಿಹಾರ ಮಾಡಕ್ಕೆ ಮಾತನಾಡ
ಎಕ್ಸಾಕ್ಟ್ಲಿ ಸರ್, ಎಲ್ಲಿ ಹೆಚ್ಚಿನ ಹಣ ಬಿಡುಗಡೆ ಆಗ್ಲಿಕ್ಕೆ ರೆಡಿ ಮಾಡ್ಕೊಂಡಿರ್ತಾರೋ ಅಲ್ಲಿ ಹೆಚ್ಚಿನದಾಗಿ ಭ್ರಷ್ಟಾಚಾರ ನಡೆದೇ ನಡೆಯತ್. ನೀವೇ ಹೇಳೋ ಪ್ರಕಾರ ಭಾರತದಲ್ಲಿ ಅತಿ ಹೆಚ್ಚಾಗಿ ಭ್ರಷ್ಟಾಚಾರ ಬೆಂಗಳೂರಿನಲ್ಲೇ ನಡೀತಾ ಇರ್ಬೋದೇನೋ. ಇದ್ರ ಬಗ್ಗೆ ಮಾತನಾಡ್ತಾ ಹೋಗ್ತೀನಿ. ಮತ್ತೊಂದು ವಿಚಾರ ಅಂದ್ರೆ ಕೋಮು ಸಂಘರ್ಷ ರಾಜ್ಯದಲ್ಲಿ ತಾಂಡವಾಡ್ತಾ ಇದೆ. ಇದು ಯಾವ ರೀತಿಯಾಗಿ I T sector ಮೇಲೆ ಪರಿಣಾಮ ಬೀರುತ್ತೆ ಅನ್ನುವಂತ ಪ್ರಶ್ನೆ ಒಂದಿದೆ. ಅದ್ರ ಬಗ್ಗೆನೂ ಕೂಡ ಮಾತನಾಡ್ತೀನಿ. ಒಂದು ಚಿಕ್ಕ ಬ್ರೇಕ್ ತಗೊಂಡು ವಾಪಸ್ ಬರ್ತೀನಿ. ಬೆಂಗಳೂರನ್ನ ಕಾಪಾಡಿ hashtag don't neglect Bengaluru mega ಅಭಿಯಾನ, ಅದ್ರ ಬಗ್ಗೆ ಮಾತನಾಡಿಸ್ತಾ ಇದ್ವಿ. ಬಸವರಾಜ್ ಮತ್ತೆ ಸಂದೀಪ್ ಅವರು ನಮ್ ಜೊತೆ ಮಾತನಾಡ್ತಾ ಇದ್ರು. ಬಸವರಾಜ್ ಅವರೇ, ಕೊನೆಯದಾಗಿ ಒಂದ್ ನಿಮಿಷದಲ್ಲಿ ಉತ್ತರಿಸ್ಬಿಡಿ. ಕೋಮು ಸಂಘರ್ಷದ ವಿಚಾರ ಕೂಡ ರಾಜ್ಯದಾದ್ಯಂತ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇರುವಂತದ್ದು. ಕಿರಣ್ ಮಜುಮ್ದಾರ್ ಶಾ ಅವರು ಕೂಡ ಹೇಳ್ತಾ ಇದ್ರು, ಇದೆಲ್ಲಾದ್ರೂ I T ಸೆಕ್ಟರ್ಗೆ ಎಂಟ್ರಿ ಕೊಟ್ಬಿಟ್ರೆ ದೊಡ್ಡ ಮಟ್ಟದಲ್ಲಿ ಪ್ರಾಬ್ಲಮ್ ಆಗುತ್ತೆ, ಗ್ಲೋಬಲಿ ಹೊಡೆತ ತಿನ್ನುತ್ತೆ ಬೆಂಗಳೂರು ಅಂತ. ಆ ಪರಿಣಾಮಗಳು ಯಾವ ರೀತಿಯಾಗಿ ಬೀರುತ್ತೆ ಅಂತ ಅನ್ಸುತ್ತೆ ನಿಮ್ಗೆ?
ಇಲ್ಲ, ನನ್ಗನ್ಸೋ ಮಟ್ಟಿಗೆ I mean politics ನ ಸೈಡ್ ಇಟ್ಟರೆ ಇದೊಂದು ರಾದರ್ ಪಾಲಿಟಿಕ್ಸ್ ಸಲುವಾಗಿ ತಂದಂತ ವಿಚಾರ ಅಂತ ಅನ್ಸುತ್ತೆ. ನಾ I mean we have been cordially living. ನಮ್ಮ ಕಂಪ್ನಿಗಳಲ್ಲಿ ಎಲ್ಲಾ ಜಾತಿ ಧರ್ಮದ ಎಂಪ್ಲಾಯಿಗಳಿದ್ದಾರೆ, ಎಲ್ಲಾ ಆರಾಮಾಗೇ ಇರ್ತಾರೆ, ಅವ್ರವ್ರ ಮನೆಗಳಿಗೆ ಹೋಗ್ತಾರೆ, ಒಬ್ರದೊಬ್ರು ಬರ್ಡೇ ಮಾಡ್ತಾರೆ, ಹಬ್ಬಗಳು ಮಾಡ್ತಾರೆ. ಒಬ್ರು ಶೀರ್ಕುರ್ಮ ತಗೊಂಡ್ ಬಂದ್ರೆ ಇನ್ನೊಬ್ರು ಬಿರಿಯಾನಿ ತಗೊಂಡ್ ಬರ್ತಾರೆ. ನಾವೆಲ್ಲ ಸೌಹಾರ್ದಯುತವಾಗೇ ಇದೀವಿ. I think this politics ನವರು ಸ್ವಲ್ಪ ಯೋಚನೆ ಮಾಡ್ಬೇಕು while they are doing politics for their gains. ಇದರಿಂದ ಓವರ್ ಆಲ್ ಇಂಪ್ಯಾಕ್ಟ್ ಏನಿರುತ್ತೆ, ನಿಮ್ಮ ನಿಮ್ಗೊಂದ್ ನಾಲ್ಕು ಸೀಟ್ ಜಾಸ್ತಿ ಬರ್ಬೋದೇ ಹೊರತು ಅದರಿಂದ ಆಗೋ ಹಾನಿಗಳ ಬಗ್ಗೆ ಯೋಚನೆ ಮಾಡ್ಬೇಕು. ದೇಶ ದೊಡ್ಡದು, ರಾಜ್ಯ ದೊಡ್ಡದು, ಆ ಏನೋ ಜನರ ಲೈವ್ಲಿಹುಡ್ ದೊಡ್ಡದು.
ಓಕೆ ಓಕೆ ಇದೇನಂತ ಪರಿಣಾಮ ಬೀರಲ್ಲ ಅಂತ ಹೇಳ್ತಾ ಇದ್ದೀರಾ.
ಈ ವಿಚಾರವಾಗಿ ಇಟ್ಕೊಂಡು ನೀವು ಅಲ್ಲ, ಪರಿಣಾಮ ಇವ್ರು ಹಿಂಗೆ ಮಾಡ್ತಾ ಹೋದ್ರೆ ಡೆಫಿನೆಟ್ಲಿ ಬೀಳುತ್ತೆ.
ಓಕೆ ಸರ್, ಸಂದೀಪ್ ಸಂದೀಪ್ ಅವ್ರನ್ನ ಮಾತನಾಡ್ತೀನಿ ಕೊನೆದಾಗಿ.
ಸೊ ಅದನ್ನ ಯೋಚನೆ ಮಾಡ್ಬೇಕು ಅಷ್ಟೇ.
ಎಸ್ ಎಸ್ ಎಕ್ಸಾಕ್ಟ್ಲಿ ಹೌದು. ಸಂದೀಪ್ ಅವ್ರನ್ನ ಕೇಳಿಕ್ ಬಯಸ್ತೀನಿ ಕೊನೆದಾಗಿ. ಸಂದೀಪ್ ಅವರೇ, ಇಲ್ಲಿ ಒಂದ್ ಕಡೆ ನಾವು ಮಾತನಾಡ್ತಾ ಇದೀವಿ, ಸಾಕಷ್ಟು ವಿಚಾರಗಳಂತೂ ಚರ್ಚೆ ಆಗ್ತಾ ಇದೆ. ಇಲ್ಲಿ ಬೆಂಗಳೂರಿನ ಮಾನ ಹರಾಜಾಗೋದ್ರ ಜೊತೆಗೆ ಸರ್ಕಾರದ ಮಾನ ಕೂಡ ಹರಾಜಾಗ್ತದೆ. ಇವರಿಂದಲೇ ಬೆಂಗಳೂರು ಇಂಥ ಕಳಪೆ ಸ್ಥಿತಿಗೆ ಹೋಗ್ತಾ ಇದೆ ಅನ್ನುವಂಥದ್ದು. What needs to be done ಅಂತ ಅನ್ಸುತ್ತೆ ಅಟ್ ಪ್ರೆಸೆಂಟ್ ಈಗ ಗೌರ್ಮೆಂಟ್?
ಸರ್ ಸಿಂಪಲ್ ಸರ್, ಒಂದು ಇದು ಗವರ್ನೆನ್ಸ್ ಪ್ರಶ್ನೆ, ಆಡಳಿತ ಆಡಳಿತ ಮಿಸ್ಸಿಂಗ್ ಇದೆ.
ಹ್ಮ್ ಹ್ಮ್ ಹ್ಮ್
ನಮ್ ರಾಜಕಾರಣಿಗಳದ್ದು ದುರಹಂಕಾರದಿಂದನೇ ಇದಾಗ್ತಾ ಇರೋದು. ಅವರು ಜನರ ಮಾತುಗಳನ್ನ ಕೇಳ್ತಾ ಇಲ್ಲ. ನಮ್ ಉದಾಹರಣೆ ವೈಟ್ ಫೀಲ್ಡ್ ಅಲ್ಲಿ ಕೊಟ್ಟಂಡೂರು ಅಗ್ರಹಾರ ಕೆರೆ ವಲಯದಲ್ಲಿ ರಾಜಕಾಲುವೆ ಮೇಲೆ ಇಲ್ಲಿಗಲ್ ರಸ್ತೆ ಕಟ್ತಾ ಇದ್ದಾರೆ.
ಹ್ಮ್ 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 ಹ್ಮ್
ಐದ್ ವರ್ಷದಿಂದ ನಾವು ಹೋರಾಟ ಮಾಡ್ತಾ ಇದೀವಿ ಅದ್ ನಿಲ್ಸಕ್ಕೆ, ಅವ್ರ ಮಾತ್ ಕೇಳ್ತಾ ಇಲ್ಲ.
ಹ್ಮ್ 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 ಹ್ಮ್
ಅರ್ಥ ಆಯ್ತಲ್ಲ? ಅವರು ದುರಹಂಕಾರ ಬಿಟ್ಟು ಜನರ ಜೊತೆ ಪಬ್ಲಿಕ್ ಕನ್ಸಲ್ಟೇಷನ್, ಯಾವ ಯಾವ ವಿಷಯಕ್ಕೂ ಪಬ್ಲಿಕ್ ಕನ್ಸಲ್ಟೇಷನ್ ಇಟ್ಕೊಂಡ್ರೆ ಜನರೇ ಹೇಳ್ಕೊಡ್ತಾರೆ ಏನ್ ಮಾಡ್ಬೇಕಂತ. ಅವ್ರ ದುರಹಂಕಾರ, ಅವ್ರ ದುಡ್ಡು ಮಾಡ್ಕೊಳ್ಳೋಕೆ ಮಾಡ್ತಾ ಇರೋ ಭ್ರಷ್ಟಾಚಾರ ಬಿಟ್ಬಿಟ್ರೆ ನಮ್ ರಾ ನಮ್ ದೇಶ, ನಮ್ ಸಿಟಿ, ನಮ್ಮ ನಗರ ಎಲ್ಲಾನು ವೆಸ್ಟರ್ನ್ ನೇಷನ್ಸ್ ಗಿಂತ ಚೆನ್ನಾಗ್ ಆಗ್ಬಿಡತ್ತೆ.
ಓಕೆ
ಇನ್ ನಮ್ಮ ರಾಜಕಾರಣಿಗಳನ್ನ ಸುಧಾರಿಸ್ಕೋಬೇಕು, ನಾವು ಸ್ವಲ್ಪ ಅವ್ರನ್ನ ರಿಫಾರ್ಮ್ ಮಾಡ್ಬೇಕು.
ಹ್ಮ್ ಹ್ಮ್ ಹ್ಮ್
ಅದ್ ಯಾವ ಹೆಂಗ್ ಮಾಡೋದು ಅಂತ ನಾವ್ ಜನರಿಗೆ ಹೇಳ್ಕೊಡ್ಬೇಕು.
okay ಓಕೆ thank you sir ಇಬ್ಬರಿಗೂ ಕೂಡ ಇಷ್ಟೋ ತನಕ ನ್ಯೂಸ್ ಏಟೀನ್ ಜೊತೆ ಜಾಯ್ನ್ ಆಗಿ ನಿಮ್ಮ ಅಭಿಪ್ರಾಯವನ್ನ ಹಂಚ್ಕೊಂಡಿದ್ದಕ್ಕೆ.
ನಮಸ್ಕಾರ.
ನೋಡಿದ್ರಲ್ಲ ಬಸವರಾಜ್ ಮತ್ತು ಸಂದೀಪ್ ಅವ್ರು ಏನ್ ಮಾತನಾಡ್ತಾ ಇದ್ರು ಅಂತ. ಅಟ್ಲೀಸ್ಟ್ ಈಗ್ಲಾದ್ರೂ ಬೆಂಗಳೂರು ಮಾನ ಮರ್ಯಾದೆ ಹರಾಜಾಗ್ತಾ ಇದೆಯಲ್ಲ ಈ ಸರ್ಕಾರ, ಮುಖ್ಯಮಂತ್ರಿಗಳು ಎಚ್ಚೆತ್ಕೊಂಡು ಏನೇನೆಲ್ಲ ಕೆಲಸಗಳನ್ನ ಮಾಡಬೇಕು ತ್ವರಿತಗತಿಯಲ್ಲಿ ಮಾಡಿದ್ರೆ ಒಳ್ಳೇದು. ಇಲ್ಲಾಂದ್ರೆ I T ಸೆಕ್ಟರ್ನವರು ಒಬ್ಬೊಬ್ಬರೇ ಧ್ವನಿ ಎತ್ತುತ್ತಾ ಇದ್ದಾರೆ. ಇದು ಮತ್ತಷ್ಟು ಮಾನ ಮರ್ಯಾದೆಯನ್ನ ಮೂರ್ ಕಾಸಿಗೆ ಹರಾಜಾಗ್ತಂಗ ಆಗುತ್ತೆ. ಯಾಕೆಂದ್ರೆ ಮುಖ್ಯಮಂತ್ರಿಗಳು ಬರೀ ನೆಗ್ಲೆಕ್ಟ್ ಆಗಿ ಜೋಕು ಅವ್ರು ಮಾಡ್ತಾ ಇರೋ ಜೋಕು ಅಂತ ಮಾತನಾಡ್ತಾ ಹೋದ್ರೆ ಎಲ್ಲಿಗೆ ಹೋಗಿ ತಲುಪುತ್ತೋ ಏನೋ ಗೊತ್ತಿಲ್ಲ ಈ ವ್ಯವಸ್ಥೆಗಳು. ಇವಿಷ್ಟು ಈ ಕ್ಷಣದ ಒಳಗಿನ ಸುದ್ದಿಗಳು. ನೋಡ್ತಾ ಇರಿ news eighteen Kannada. ಜಾಲ ಬಲ ನಿಮ್ಮದು.